ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಲೈಟು ಬೀಳ್ತಾ ಇದೆ, ಸ್ವಲ್ಪ ಅದನ್ನು ಆಫ್ ಮಾಡಿಬಿಟ್ಟು ಬಂದ್ಬಿಡ್ತೀನಿ. ಈಗ ಕ್ಲಿಯರಾಗಿ ಕಾಣಿಸ್ತಾ ಇದೆ. ನಾಳೆ ಭೀಮನ ಅಮಾವಾಸ್ಯೆ, ಯಾರೆಲ್ಲ ಭೀಮನ ಪೂಜೆ ಮಾಡ್ತೀರಾ, ಗಂಡನ ಪೂಜೆ ಮಾಡಿ ಯಾರ್ಯಾರು ಪಾದ ಪೂಜೆ ಮಾಡಿ ತೀರ್ಥ ಕುಡಿತೀರಾ ಗೊತ್ತಿಲ್ಲ. ಫಸ್ಟೆಲ್ಲ ನಾವು ಮಾಡ್ತಿದ್ವಿ, ಒಂದು ಹತ್ತೆರಡು ವರ್ಷ ನಾನು ಮಾಡಿದೆ, ಇವಾಗ ಮಾಡೋದು ಬಿಟ್ಬಿಟ್ಟಿದ್ದೀನಿ. ಕೋಪ ಬಂದಾಗ ಚೆನ್ನಾಗಿ ಬೈಕೊಂಬಿಡ್ತೀವಿ. ಆಮೇಲೆ ಭೀಮನ ಅಮಾವಾಸ್ಯೆ ಅಂತ ಭೀಮನ ಅಮಾವಾಸ್ಯೆ ಅಂತ ಅಂದ್ಬಿಟ್ಟು ಗಂಡನ ಪೂಜೆ ಮಾಡಿಬಿಟ್ಟು ಆರತಿಗೆ ದುಡ್ಡು ಹಾಕೋದನ್ನ ಎತ್ಕೊಂಡು ಫೋಸ್ ಕೊಡ್ತೀವಿ ನಾವು ಇನ್ಸ್ಟಾಗ್ರಾಮಲ್ಲಿ, ಅದರಲ್ಲಿ ಇದರಲ್ಲಿ ರೀಲ್ಸ್ಗೆ ಎಲ್ಲ ಇದು ಮಾಡ್ತಿರ್ತೀವಿ. ಹಾಗೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಜವಾಗ್ಲೂ ಪೂಜೆ ಮಾಡಿ ನೀವು ಅದನ್ನು ಒಂದು ಇದನ್ನು ಮಾಡ್ಕೊಬೇಕು ಅಂತಂದರೆ ಒಂದು ವೀಡಿಯೋನು ಮಾಡಬೇಡಿ, ಒಂದು ಏನು ಮಾಡೋಕ್ಕೆ ಹೋಗಬೇಡಿ. ಹಾಗೇನೇ ಯಜಮಾನ್ರಿಗೆ ಟೀ ಪುಡಿ ಎಲ್ಲೋ ಇಟ್ಬಿಟ್ಟಿದ್ದೀನಿ, ಎಲ್ಲೋ ಹುಡ್ಕೋದು, ಎಲ್ಲೋ ಎಲ್ಲೋ ಇಡೋದು, ಎಲ್ಲೋ ಹುಡ್ಕೋದು, ಹಂಗೆ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಇಷ್ಟ ಇತ್ತು ನಿಜವಾಗ್ಲೂ ನೀವು ಅಷ್ಟೊಂದು ಜಗಳ ಆಡಲ್ಲ ಅಂತ ಅಂದರೆ ಪೂಜೆನ ಮಾಡಿ, ಯಾರೂ ಬೇಡ ಅನ್ನಲ್ಲ. ನಾನಂತೂ ಬಿಟ್ಟೇ ಬಿಟ್ಟಿದ್ದೀನಿ ಮಾಡೋದು, ಸುಮಾರು ವರ್ಷಗಳೇ ಆಗೋಯ್ತು ನಾನು. ಏನಕ್ಕೆ ಅಂತಂದರೆ ಒಂದೊಂದು ಸತಿ ನಮಗೆ ಯಾವಾಗಾದ್ರು ಕೋಪ ಬಂದಾಗ ಅಯ್ಯೋ ಯಪ್ಪ ಅಂದ್ಕೊಂಡು ನಾವು ಈ ಮದುವೆ ಮದುವೆಗಳೇನು ಕಣ ಆತೀವಪ್ಪ, ಈ ಮಕ್ಕಳು ಹಂಗೆ ಹಿಂಗೆ ಅಂದ್ಕೊಂಡು ಚೆನ್ನಾಗಿ ಇದು ಮಾಡ್ಕೊತಿರ್ತೀವಿ. ಇವಾಗೆಲ್ಲ ಹಂಗೆಲ್ಲ ಬೈಕೊಂಡು ಹೋಗ್ಬಿಟ್ಟು ಇವಾಗ ನನ್ನ ಮಗಳು ಕಾಲ ಹತ್ರ ಬಂದ್ಬಿಟ್ಟು ಡ್ಯಾನ್ಸ್ ಆಡ್ತಾವಳೆ. ಅದಕ್ಕೆ ಪ್ರೀತಿನ ಕರೆಕ್ಟಾಗಿ ಒಂದು ಒಂದು ಲೆವೆಲಲ್ಲಿ ತಗೊಂಡೋಗಿ ನೀವು ಒಂದು ಇದನ್ನ ಇದು ಮಾಡಿ, ಬಲವಂತವಾಗಿ ಪೂಜೆ ಮಾಡಲೇಬೇಕೆಲ್ಲಪ್ಪ ಅಂತೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಖಂಡಿತವಾಗ್ಲೂ ಅದು ಯಾವತ್ತು ಬಲವಂತದ್ದು ಇದು ಯಾವತ್ತು ಇದಾಗಲ್ಲ, ಸಲ್ಲಲ್ಲ. ಏಯ್, ಈ ವಿಡಿಯೋ ಮಾಡ್ತಿರೋದು ಗೊತ್ತಾಯ್ತಾ ಗೊತ್ತಿಲ್ವಾ? ಕೆಲಸದವ್ರಿಗೆ ಹಂಗೆ ಟೀ ಮಾಡಿಕೊಂಡು ನಿಮ್ಮ ಜೊತೆ ಹಂಗೆ ಸ್ವಲ್ಪ ಭೀಮನ ಅಮಾವಾಸ್ಯೆ ಸ್ಪೆಷಲ್ ಇತ್ತಲ್ವ, ಹಾಗಾಗಿ ಮಾತಾಡೋಣ ಅಂತ ಅನ್ನಿಸ್ತು ಅಷ್ಟೇನೆ.
ಇಷ್ಟ ಆದರೆ ಲೈಕ್ ಮಾಡಿ. ಕೆಲವರೆಲ್ಲ ವೀಡಿಯೋಗಳನ್ನ ನೋಡ್ತೀರ, ಲೈಕ್ ಯಾಕ್ರಿ ಮಾಡಲ್ಲ? ಎಷ್ಟೊಂದು ಯೂಸ್ ಆಗಿರುವಂಥ ವೀಡಿಯೋಗಳಾಗ್ತೀನಿ, ಲೈಕ್ ಮಾಡಲ್ಲ, ಶೇರ್ ಮಾಡಲ್ಲ. ಹಾಗೆ ಏನು ಅಂತನೂ ನಿಮ್ಮದು ಇದು ಗೊತ್ತಾಗಲ್ಲ ನಮಗೆ. ಹಂಗೆ ಮಾಡ್ಬಿಡ್ತೀರ ನಮಗೆ. ಒಂದೊಂದು ಸತಿ ವಿಡಿಯೋ ಮಾಡೋದೇ ಬೇಡಪ್ಪ, ಏನು ಎಂತೆಂಥ ಒಳ್ಳೊಳ್ಳೆ ವೀಡಿಯೋಗಳು ಹಾಕಿದ್ರು ಇವ್ರಿಗೆ ಏನು ಮಾಡಬೇಕು ನಾವು? ಕೆಲವರೆಲ್ಲ ಹೆಂಗೆಂಗೋ ವೀಡಿಯೋಗಳ್ನ ಮಾಡಿ ಅದನ್ನೆಲ್ಲ ಇದನ್ನ ಮಾಡಿ ಹಾಕ್ತಾರೆ. ಅಂಥವಕ್ಕೆ ಒಳ್ಳೊಳ್ಳೆ ಲೈಕ್ಗಳು ಸಿಗ್ತಾ ಇರ್ತವೆ, ಒಳ್ಳೊಳ್ಳೆ ಸಬ್ಸ್ಕ್ರೈಬ್ಗಳು ಆಗ್ತಾ ಇರ್ತಾರೆ. ಇಂಥ ಒಳ್ಳೊಳ್ಳೆ ವೀಡಿಯೋಗಳು ಹಾಕ್ತೀನಿ. ಪೂಜೆ ಮಾಡ್ರಿ, ಗಂಡಂಗೆ ತೀರ್ಥ ತೀರ್ಥ ಕುಡೀರಿ, ತೀರ್ಥ ಹಾಕ್ಕೊಳ್ರಿ, ಇವರೆಲ್ಲ ಹೇಳ್ತಾ ಇರ್ತೀವಿ ನಾವು. ಇವೆಲ್ಲ ಒಂದು ಸಿಂಪಲ್ ಒಂದು ತಮಾಷೆಯಾಗಿ ಮಾತಾಡಬೇಕು ಅಂತ ಮಾತಾಡ್ತಾ ಇರ್ತೀನಿ. ಯಾಕೆ ಅಂತಂದರೆ ಹೌದು, ಎಲ್ಲರ ಮನೆಯಲ್ಲೂ ಕಾಮನ್ ಆಗಿ ಗಂಡ ಹೆಂಡತಿ ಜಗಳ ಮಾಡೇ ಮಾಡ್ತೀವಿ. ಅದು ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅದು ಸಮಸ್ಯೆ ಅನ್ನೋದು ಯಾರ ಮನೇಲೂ ತಪ್ಪಿದ್ದಲ್ಲ. ಅದನ್ನು ನಾವು ನಂಗೆ ಅನ್ಸಿದ್ದು ಅಷ್ಟೇ ಇತ್ತು. ನಾವು ಹಿಂಗೆಲ್ಲ ಒಂದೊಂದ್ಸತಿ ನಾವು ಜಗಳ ಮಾಡ್ಕೊತೀವಿ, ಅವೆಲ್ಲ ಮಾಡ್ಕೊತೀವಿ. ಪೂಜೆ ಮಾಡೋದ್ರಲ್ಲಿ ಅದು ಅರ್ಥ ಆಯ್ತಾ ಅಂತ ಒಂದೊಂದ್ಸತಿ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ನಾನು ಮಾಡೋಕ್ಕೋಗಲ್ಲ. ಇಷ್ಟ ಆದರೆ ಮಾಡಿ ನೀವು, ಕಷ್ಟ ಆದರೆ ಬಿಡಿ. ನನಗೂ ಅದಕ್ಕೂ ಸಂಬಂಧ ಇಲ್ಲ. ಯಾಕಂದರೆ ಅದು ನಾವು ಹೇಳೋ ಅಂತ ಇದು ಇಲ್ಲ ನನಗೆ. ಯಾರ್ಯಾರೆಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು, ಭೀಮನ್ ಥರ ಗಂಡ ಬೇಕು, ಭೀಮನ್ ಥರ ಗಂಡ ಬೇಕು ಅಂತಂದರೆ ಹೆಣ್ಮಕ್ಳು ಒಂದು ಒಳ್ಳೆ ಸಜೆಷನ್ ಹೇಳ್ತೀನಿ. ಏನಿಲ್ಲ, ಗುಂಟ್ಕಲ್ಲಿರುತ್ತಲ್ಲ, ಗುಂಟ್ಕಲ್ಲಿಗೆ ಪೂಜೆ ಮಾಡಿ. ಗುಂಟ್ಕಲ್ಲಿಗೆ ಪೂಜೆ ಮಾಡಿದ್ರೆ ಭೀಮ್ನಂತ ಗಂಡ ಸಿಗ್ತಾನಂತೆ. ಅದು ನಮ್ಮಮ್ಮ ಹೇಳ್ಕೊಟ್ಟಿದ್ರು ನಮಗೆ. ನೀವೇನಾದ್ರು ಗುಂಟ್ಕಲ್ನಂತ ಗಂಡ ಬೇಕು ಅಂದರೆ ಗುಂಟ್ಕಲ್ಲಿಗೆ ಪೂಜೆ ಮಾಡಿ, ಒಳ್ಳೆ ಗಂಡ ಸಿಗ್ತಾನೆ. ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು, ದೇವಸ್ಥಾನಕ್ಕೆ ಹೋಗೋಣ, ದೇವಸ್ಥಾನಕ್ಕೂ ಹೋಗೋಣ, ಎಲ್ಲನೂ ಇದು ಮಾಡೋಣ, ಮಾಡಿ ಆಶೀರ್ವಾದನೂ ತಗೊಳ್ಳೋಣ. ಇಲ್ಲಿ ಬಂದು ಹಾಗೆ ಒಂದು ಸೈ ಟಪಕ್ಕಂತ ಒಂದು ನಮಸ್ಕಾರನೂ ಮಾಡ್ಕೊಳ್ಳೋಣ. ಅದೆಲ್ಲ ಮಾಡಿ ಅಂತ ಹೇಳ್ತಾ, ಯಾರ್ಯಾರೆಲ್ಲ ನಾಳೆ ಭೀಮನ ಅಮಾವಾಸ್ಯೆ, ಇದು ಏನು ಅದೇನೇನೋ ಸಿಗುತ್ತಲ್ರಿ, ಅಂಕಾಲೆ ಕಡ್ಡಿ, ಬ್ರಹ್ಮ ದಂಡೆ ದಂಡೆ, ಆಮೇಲೆ ಇನ್ನು ಇದು ಏನಪ್ಪ ಅದು ಲೋಳೆ ಸರ, ಇದು ಏನಿರುತ್ತೆ ಗಿಡ, ಅದು ಎಲ್ಲ ಮನೆಗೆ ಕಟ್ಟಿದ್ರೆ ಒಳ್ಳೇದಾಗುತ್ತೆ ಅಂತ ಅದನ್ನೆಲ್ಲ ಕಟ್ತಾ ಇರ್ತಾರೆ. ಅದನ್ನೆಲ್ಲ ಕಟ್ಟಿ ಒಳ್ಳೇದಾಗಲಿ ನಿಮಗೆ ಅಂತ ಹೇಳ್ತಾ ಇಲ್ಲಿನ ಈ ವಿಡಿಯೋನ ನಮ್ಮ ಟೀ ಟೈಮ್ ಜೊತೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.